ಭಾರತ ಯಾವಾಗ ಬ್ರಿಟಿಷ್ ಆಡಳಿತದಿಂದ ಸ್ವತಂತ್ರವಾಯಿತು? 15 ಆಗಸ್ಟ್ 1947. ವಿಶ್ವದ ಮೊದಲ ತೇಗದ ವಸ್ತುಸಂಗ್ರಹಾಲಯ ಎಲ್ಲಿದೆ? ನೀಲಾಂಬೂರು. ಅರುಣಾಚಲ ಪ್ರದೇಶ ಯಾವಾಗ ರಾಜ್ಯವಾಯಿತು? 20 ಫೆಬ್ರವರಿ 1987. ಕೆಳಗಿನ ಯಾವ ರಾಜ್ಯಗಳಲ್ಲಿ ಪಿನ್ ಕೋಡ್ಗಳು 5ರಿಂದ ಪ್ರಾರಂಭವಾಗುವುದಿಲ್ಲ? ತಮಿಳುನಾಡು. ಭಾರತದಲ್ಲಿ ಗಣರಾಜ್ಯೋತ್ಸವವನ್ನು ಯಾವಾಗ ಆಚರಿಸಲಾಗುತ್ತದೆ? ಜನವರಿ 26. ಆಧಾರ್ ಕಾರ್ಡ್ ಪಡೆದ ಮೊದಲ ವ್ಯಕ್ತಿಯ ಹೆಸರೇನು? ರಂಜನಾ ಸೋನಾವಾನೆ. ಏಕದಿನ ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ದ್ವಿಶತಕ ಬಾರಿಸಿದ ಮೊದಲ ಬ್ಯಾಟ್ಸ್ಮನ್ ಯಾರು? Sachin Tendulkar. Make in India ಕಾರ್ಯಕ್ರಮವನ್ನು ಭಾರತ ಸರ್ಕಾರವು ಯಾವ ವರ್ಷದಲ್ಲಿ ಪ್ರಾರಂಭಿಸಿತು? 2014. ಬಿಹಾರದ ರಾಜಧಾನಿ ಯಾವುದು? ಪಟ್ನಾ. ಚೆರಾವ್ ಯಾವ ಭಾರತೀಯ ರಾಜ್ಯದ ಜಾನಪದ ನೃತ್ಯ? ಮಿಜೋರಾಂ. ಭಾರತದ ಮೊದಲ ವಿಮಾನವಾಹಕ ನೌಕೆ INS Vikrant ಅನ್ನು ಯಾವ ವರ್ಷದಲ್ಲಿ ರದ್ದುಗೊಳಿಸಲಾಯಿತು? 1997. ಇಟಾನಗರ ಯಾವ ರಾಜ್ಯದ ರಾಜಧಾನಿ?
ಅರುಣಾಚಲ ಪ್ರದೇಶ.
ಅರ್ಥಶಾಸ್ತ್ರ ಪುಸ್ತಕ ಬರೆದವರು ಯಾರು?
ಚಾಣಕ್ಯ. ಭಾರತಕ್ಕೆ ಭೇಟಿ ನೀಡಿದ ಮೊದಲ ಅಮೆರಿಕ ಅಧ್ಯಕ್ಷ ಯಾರು? Dwight D Eisenhower. ಯಾವ ವರ್ಷದಲ್ಲಿ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿಗಳನ್ನು ಮೊದಲು ನೀಡಲಾಯಿತು? 1954. ಕೆಳಗಿನ ಭಾರತದ ರಾಜ್ಯಗಳಲ್ಲಿ ಯಾವುದು ಭೂಮಿಯಿಂದ ಆವೃತವಾಗಿದೆ? ಮಧ್ಯಪ್ರದೇಶ. ಭಾರತದ ಅತ್ಯಂತ ಹಳೆಯ ಪರ್ವತ ಶ್ರೇಣಿ ಯಾವುದು? ಅರಾವಳಿ ಶ್ರೇಣಿ. ಸ್ವದೇಶಿ ಚಳುವಳಿಯನ್ನು ಯಾವ ವರ್ಷದಲ್ಲಿ ಪ್ರಾರಂಭಿಸಲಾಯಿತು? 1905. ಲಗಾನ್ 2001ರ ಚಿತ್ರವು ಯಾವ ವರ್ಗದ ಅಡಿಯಲ್ಲಿ ಆಸ್ಕರ್ ನಾಮನಿರ್ದೇಶನವನ್ನು ಪಡೆಯಿತು? ಅತ್ಯುತ್ತಮ ವಿದೇಶಿ ಭಾಷಾ ಚಲನಚಿತ್ರ. ನೇತಾಜಿ ಎಂದು ಜನಪ್ರಿಯವಾಗಿ ಕರೆಯಲ್ಪಡುವವರು ಯಾರು? ಸುಭಾಷ್ ಚಂದ್ರ ಬೋಸ್. ಗಿರ್ ರಾಷ್ಟ್ರೀಯ ಉದ್ಯಾನವನ ಎಲ್ಲಿದೆ? ಗುಜರಾತ್. The broken wing ಪುಸ್ತಕದ ಲೇಖಕರನ್ನು ಹೆಸರಿಸಿ. ಸರೋಜಿನಿ ನಾಯ್ಡು. ವಿಶ್ವದ 7 ಅದ್ಭುತಗಳಲ್ಲಿ ಭಾರತದ ಸ್ಮಾರಕ ಯಾವುದು? ತಾಜ್ ಮಹಲ್. ಭಾರತದ ಮೊದಲ ನಾಗರಿಕ ಯಾರು? ಅಧ್ಯಕ್ಷ. ಪ್ರತಿ ವರ್ಷ ಭಾರತೀಯ ನೌಕಾಪಡೆಯ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಡಿಸೆಂಬರ್ 4.